ಆತ್ಮೀಯರೇ, ನಾವು ಇವಾಗ ಪೆರ್ಲ ಫ್ಯಾಮಿಲಿ ಹೆಲ್ತ್ ಸೆಂಟರ್ನ ಪರಿಸರದಲ್ಲಿದ್ದೇವೆ. ನಾವು ಎಣ್ಮಕಜೆ ಮಂಡಲ ಕಾಂಗ್ರೆಸ್ ನಾವು ಇನ್ನೊಂದು ಕಾರ್ಯಕ್ರಮ ಮಾಡಿದ್ದೇವೆ. ನಮ್ಮ ಕೇರಳದ ಮಾಜಿ ಮುಖ್ಯಮಂತ್ರಿ, ಜನಪ್ರಿಯ ಮುಖ್ಯಮಂತ್ರಿ ದಿವಂಗತ ಉಮ್ಮನ್ ಚಾಂಡಿಯವರ ಎರಡನೇ ಸಂಸ್ಮರಣಾ ಕಾರ್ಯಕ್ರಮದಲ್ಲಿ ನಾವು ನಮ್ಮ ಕೆ ಪಿ ಸಿ ಸಿ ನಿರ್ದೇಶನದಂತೆ ಎಣ್ಮಕಜೆ ಮಂಡಲ ಕಾಂಗ್ರೆಸ್ ಸಮಿತಿ ಒಂದು ತೀರ್ಮಾನ ಮಾಡಿದೆ. ನಾವೊಂದು ಚಾರಿಟೇಬಲ್ ವ್ಯವಸ್ಥೆ ಅಡಿಯಲ್ಲಿ ಒಂದು ಅಶಕ್ತರಿಗೆ ಬಹುಶಃ ನಾವು ತೀರ್ಮಾನ ಮಾಡಿದ್ದು ಫ್ಯಾಮಿಲಿ ಹೆಲ್ತ್ ಸೆಂಟರ್ನ ಮೂಲಕ ಎಣ್ಮಕಜೆ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ಒಂದಷ್ಟು ಐನೂರಷ್ಟು ಪ್ಯಾಲಿಟಿವ್ ಕೇರ್ ಸಿಬ್ ರೋಗಿಗಳು ಒಂದಷ್ಟು ಹತಾಶ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅದರಲ್ಲಿರುವ ತೀವ್ರ ಬಡವರಿಗೆ ನಾವು ಒಂದು ಸಣ್ಣ ಕಿಟ್, ನಮ್ಮ ನಿತ್ಯೋಪ ಸಾಮಗ್ರಿಗಳ ಒಂದು ಕಿಟ್ ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಆ ಒಂದು ಕಾರುಣ್ಯ ಕಾರ್ಯಕ್ರಮವನ್ನು ಇಲ್ಲ
ಅಕ್ಷಯ ನಿಧಿಗೆ ಹ್ಯಾಂಡ್ ಓವರ್. ಅಕ್ಷಯ ನಿಧಿಗೆ ಹ್ಯಾಂಡ್ ಓವರ್.
ಎಣ್ಮಕಜೆ ಗ್ರಾಮ ಪಂಚಾಯತ್ನ ನೇತೃತ್ವದಲ್ಲಿರುವ ಈ ಫ್ಯಾಮಿಲಿ ಹೆಲ್ತ್ ಸೆಂಟರ್ನಲ್ಲಿ ಒಂದು ಅಕ್ಷಯ ನಿಧಿ ಎಂಬ ಒಂದು ಫಂಡ್ ಇದೆ. ಆ ಅಕ್ಷಯ ನಿಧಿ ಫಂಡಿಗೆ ನಾವು ಈ ಎಲ್ಲ ಸಾಮಗ್ರಿಗಳನ್ನು ಹಸ್ತಾಂತರಿಸಿ ಆ ಮೂಲಕ ಮುಂದಿನ ದಿನಗಳಲ್ಲಿ ಪ್ಯಾಲಿಟಿವ್ ಕೇರ್ ರೋಗಿಗಳಿಗೆ ಅದನ್ನು ಹಸ್ತಾಂತರಿಸುವ ಕಾರ್ಯಕ್ರಮ ಈ ಪ್ಯಾಲಿಟಿವ್ ಕೇರ್ನ ಯೂನಿಟ್ ಆಗಲಿಕ್ಕಿದೆ. ಆ ನಿಟ್ಟಿನಲ್ಲಿ ಇಲ್ಲಿ ಬಂದಂಥ ನಮ್ಮ ಎಣ್ಮಕಜೆ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾದ ಸೋಮಶೇಖರ್ ಜಿ ಹೆಸರಿಗೆ ಎಲ್ಲರಿಗೆ ನಮ್ಮ ನಿಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಈ ವೈದ್ಯಾಧಿಕಾರಿ ಲಕ್ಷ್ಮೀಪ್ರಿಯ ಅವರಿಗೂ ನಾವು ಈ ನಮ್ಮ ಮಂಡಲ ಕಮಿಟಿ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ഞങ്ങളുടെ രോഗികൾ എല്ലാവർക്കും ഞങ്ങളുടെ ഒരു ചേട്ടൻ റെസിഡൻസ് എല്ലാ സ്റ്റാൻഡിംഗ് കമ്മിറ്റി എല്ലാ സഹകരണവും ഈ അക്ഷയ സെന്ററിനെ സ്ഥാപിച്ച് എല്ലാ.